ಸಂಪುಟ ಪುನಾರಚನೆಗೆ ವರಿಷ್ಠರ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಸಚಿವ ಸ್ಥಾನದ ಆಕಾಂಕ್ಷಿಗಳು ದೆಹಲಿ ಕಡೆ ಮುಖ ಮಾಡಿದ್ದಾರೆ, ಮಾಡ್ತಾನೆ ಇದ್ದಾರೆ. ಇದೀಗ ದೆಹಲಿಗೆ ತೆರಳಿದ್ದಾರೆ ಶಾಸಕ ಅಜಯ್ ಸಿಂಗ್. ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ, ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್ ಭೇಟಿಗೆ ಪ್ರಯತ್ನ ಪಡ್ತಾ ಇದ್ದಾರೆ. ಲಾಬಿ ಶುರುವಾಗುತ್ತೆ ಇನ್ಮೇಲೆ. ಸುಮಾರು ಹದಿನೈದು ಹದಿನೈದರಿಂದ ಇಪ್ಪತ್ತು ಜನ ಆಕಾಂಕ್ಷಿಗಳಿದ್ದಾರೆ. ಹತ್ತರಿಂದ ಹನ್ನೆರಡು ಸೀಟ್ ಖಾಲಿ ಆಗ್ಬೋದು, ಅಂದರೆ ಸಚಿವ ಸ್ಥಾನಗಳು ಖಾಲಿ ಆಗ್ಬೋದು, ಕೋಕ್ ಕೊಡ್ಬೋದು. ಈಗ ಅಜಯ್ ಸಿಂಗ್ ಹೋಗಿದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಮತ್ತೆ ವರಿಷ್ಠರನ್ನ ಭೇಟಿಯಾಗಲಿಕ್ಕೆ. ಅಜಯ್ ಸಿಂಗ್ ಅವರು ಮಾಜಿ ಸಿ ಎಂ ಧರ್ಮ್ ಸಿಂಗ್ ಅವರ ಪುತ್ರ. ಅವಕಾಶ ಸಿಕ್ಕಿಲ್ಲ ಅವ್ರಿಗೆ, ಮೂರು ಸಲ ಎಮ್ ಎಲ್ ಎ ಆಗಿದ್ದಾರೆ. ರೀಶಫಲ್ ಆದರೆ ಸಿ ಎಂ ಬದಲಾವಣೆ ಆಗೋದಿಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸಿದ್ದರಾಮಯ್ಯನವರೇ ಮುಂದುವರಿತಾರೆ ಅನ್ನೋದು ಆಕಾಂಕ್ಷಿಗಳಿಗೂ ಕೂಡ ಒಂದು ರೀತಿ ಕನ್ಫರ್ಮ್ ಆದಂಗೆ ಕಾಣಿಸ್ತಾ ಇದೆ. ಸಂಪುಟ ಪುನಾರಚನೆ ಸಿದ್ದರಾಮಯ್ಯನವರ ಪರಮಾಧಿಕಾರ ಆದರೂ ಕೂಡ highcommand ನ ಒಲವು ಬೇಕಾಗುತ್ತೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಇದೇ ರಾಜ್ಯದವರಾಗಿರೋದ್ರಿಂದಾಗಿ ಅವರಿಗೆಲ್ಲ ಗೊತ್ತಿರುತ್ತೆ. ಹಾಗಾಗಿ ಅಜಯ್ ಸಿಂಗ್ ಅವರಿಗೆ ಅವಕಾಶವನ್ನು ಮಾಡಿಕೊಡ್ತಾರಾ ಇಲ್ವಾ? ಧರ್ಮ್ ಸಿಂಗ್ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಒಂದೇ ಭಾಗದವರು, ಅತ್ಯಾಪ್ತರು ಕೂಡ ಹೌದು. ಅವರು ಸಿ ಎಂ ಆದರೂ ಖರ್ಗೆ ಅವರು ಸಿ ಎಂ ಆಗಲಿಲ್ಲ. ಆದರೆ ಮಕ್ಕಳ ವಿಚಾರ ಅಂತ ಬಂದಾಗ ಪ್ರಿಯಾಂಕ್ ಖರ್ಗೆ ಅವರಿಗೆ ಅವಕಾಶಗಳು ಜಾಸ್ತಿ ಸಿಗ್ತಾ ಹೋಯಿತು ಸರ್ಕಾರದಲ್ಲಿ. ಧರ್ಮ್ ಸಿಂಗ್ ಅವರ ಪುತ್ರರಿಗೆ ಇನ್ನೂ ಕೂಡ ಅವಕಾಶ ಬಂದಿಲ್ಲ, ಸಚಿವರಾಗುವಂಥ ಚಾನ್ಸ್ ಸಿಕ್ಕಿಲ್ಲ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಕೇಶ್ ನೀಡ್ತಾರೆ. ರಾಕೇಶ್, ಬಿಹಾರ ರಿಸಲ್ಟ್ ಬಂದ ಮೇಲೆ ಕಾಂಗ್ರೆಸ್ನಲ್ಲಿ ಕೆಲ ಬದಲಾವಣೆಗಳಾಗುವುದು ನಿಶ್ಚಿತ ಅನ್ನುವಂಥ ಚರ್ಚೆಗಳಿತ್ತು. ಅದಕ್ಕೆ ರೆಕ್ಕೆ ಪುಕ್ಕ ಬಂದಂಗೆ ಕಾಣಿಸ್ತಾ ಇದೆ. ಸಂಪುಟ ಪುನಾರಚನೆ ಬಗ್ಗೆ ಗ್ರೀನ್ ಸಿಗ್ನಲ್ ಏನೋ ಸಿಕ್ಕಿದೆ ಅಂತೆ. ಬಟ್ dk shivakumar ಅಲ್ಲೇ ಉಳ್ಕೊಂಡಿದ್ದಾರೆ. ಬದಲಾವಣೆ ಬಗ್ಗೆ ಏನಾದರೂ highcommand ಗಮನಕ್ಕೆ ತರುವಂಥ ಸಾಧ್ಯತೆಗಳಿದೆಯಾ? ಸಚಿವಾಕಾಂಕ್ಷಿಗಳ ಲಾಬಿ ಹೇಗೆ ಮುಂದುವರೆದಿದೆ ಅನ್ನೋದು?
ರಾಜ್ಯದ ಸಚಿವ ಸಂಪುಟ ಪುನರಚನೆ ವಿಚಾರವಾಗಿ ಅದೇ ವಿಚಾರ ಮತ್ತೆ ಮುನ್ನೆಲೆಗೆ ಚರ್ಚೆಯನ್ನು ಹುಟ್ಟು ಹಾಕಿಕೊಂಡಿದೆ. ಮುಖ್ಯಮಂತ್ರಿಗಳು ಪಕ್ಷದ highcommand ನಾಯಕರನ್ನ ಭೇಟಿಯಾಗಿ ಬಂದ ಬಳಿಕ ಸಂಪುಟ ಪುನರಚನೆ ಆಗುತ್ತೆ ಅನ್ನುವಂಥ ಸುದ್ದಿ ಬಹಳ ವೇಗವಾಗಿ ಹರಿದಾಡ್ತಾ ಇದೆ. ಆದರೆ ಇದರ ಬಗ್ಗೆ ಇನ್ನೂ ನಿಖರತೆ ಸಿಕ್ಕಿಲ್ಲ. ಆದರೆ ಮುಖ್ಯಮಂತ್ರಿಗಳ ಆಪ್ತ ವಲಯದ ಮೂಲಗಳ ಪ್ರಕಾರ highcommand ನಾಯಕರ ಒಪ್ಪಿಗೆ ಸಿಕ್ಕಿದೆ. ಪಕ್ಷಾಧ್ಯಕ್ಷರ ಜೊತೆ ಚರ್ಚೆಯನ್ನು ಮಾಡಿ ಅದರ ಅಂತಿಮ ಸ್ವರೂಪವನ್ನು ರೂಪಿಸುವುದಕ್ಕೆ ಅವರು ಸಿದ್ಧತೆಯನ್ನು ಮಾಡಿಕೊಳ್ತಿದ್ದಾರೆ ಅನ್ನುವಂಥ ಮಾತಿದೆ. ಇದರ ಹೊರತಾಗಿ ಈ ವಿಚಾರ ಮುನ್ನೆಲೆಗೆ ಬಂದ ಹೊತ್ತಿನಲ್ಲೇ ಸಚಿವ ಸ್ಥಾನದ ಆಕಾಂಕ್ಷಿಗಳು ಸಂಪುಟವನ್ನು ಸೇರೋದಕ್ಕೆ ಬಯಸ್ತಿರುವಂತಹ ಒಂದಷ್ಟು ಮಂದಿ ಈಗಾಗಲೇ ದೆಹಲಿಯ ಕಡೆ ಮುಖ ಬಳಸ್ತಾ ಇದ್ದಾರೆ. ಅಲ್ಲಿ ತಮ್ಮನ್ನು ಸಮರ್ಥಿಸಿಕೊಳ್ಳುವ ಅಥವಾ ತಮ್ಮ ಪರ ವಕಾಲತ್ತು ಅಥವಾ ಲಾಬಿಯನ್ನು ವಹಿಸುವ ನಾಯಕರು ಯಾರಿದ್ದಾರೆ ಅವರುಗಳ ಬಳಿ ತಲುಪಿ ತಮ್ಮ ಪರ ಶಿಫಾರಸನ್ನು ಮಾಡುವಂತೆ ಸಂಪುಟಕ್ಕೆ ಸೇರಿಸುವುದು ಒತ್ತಡ ತರುವ ಪ್ರಕ್ರಿಯೆಯ ಭಾಗವಾಗಿ ದೆಹಲಿಗೆ ತಲುಪ್ತಾ ಇದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಈಗ ಕ ಗುರುತಿಸಿಕೊಂಡಿರುವವರು ಮಾಜಿ ಸಿ ಎಂ ಅವರ ಪುತ್ರರಾಗಿರುವಂಥ ಅಜಯ್ ಧರ್ಮ್ ಸಿಂಗ್ ಅವರು. ಹಿನ್ ಮೂರಕ್ಕೂ ಹೆಚ್ಚು ಬಾರಿ ಶಾಸಕರಾಗಿರುವಂತಹ ಅವರು ಈ ಬಾರಿ ಸಚಿವ ಸಂಪುಟವನ್ನು ಸೇರಲೇಬೇಕು ಅನ್ನುವಂತಹ ಆಸಕ್ತಿಯನ್ನು, ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಸಂಪುಟದ ವಿಚಾರ ಬಂದಾಗಲೆಲ್ಲವೂ ಕೂಡ ನನಗೆ ಅವಕಾಶ ಸಿಗಬೇಕು ಅನ್ನುವುದನ್ನು ಹೇಳ್ಕೊಂಡಿದ್ದಾರೆ. ಆ ಲೆಕ್ಕಾಚಾರಗಳ ಪ್ರಕಾರ ಅವರಿಗೂ ಅವಕಾಶವನ್ನು ಮಾಡಿಕೊಡಲೇಬೇಕಿತ್ತು, ಆದರೆ ಕಾರಣಾಂತರಗಳಿಂದ ಅದು ಸಾಧ್ಯ ಆಗಿಲ್ಲ. ಹಾಗಾಗಿ ಈ ಬಾರಿ ಅವರಿಗೆ ಅವಕಾಶ ಸಿಗಬಹುದು ಅನ್ನುವಂಥ ನಿರೀಕ್ಷೆಯನ್ನು ಮಾಡಲಾಗ್ತಾ ಇದೆ. ಇದನ್ನು ಪ್ರತಿಪಾದಿಸುವುದಕ್ಕೋಸ್ಕರ ಅವರು ದೆಹಲಿಗೆ ತಲುಪಿದ್ದಾರೆ. ಅಲ್ಲೇ ಇರುವಂಥ ಪಕ್ಷದ ಅಧ್ಯಕ್ಷರ dk shivakumar ಅವರನ್ನು ಭೇಟಿಯಾಗಿ ಇದರ ಬಗ್ಗೆ ಚರ್ಚೆಯನ್ನು ಅವರು ಮಾಡಬಹುದು ಅನ್ನುವಂಥ ಮಾತು ಕೂಡ ಇದೆ. ಹೀಗೆ ಇವರನ್ನು ಹೊರತುಪಡಿಸಿದಂತೆ ಇನ್ನೊಂದಷ್ಟು ಮಂದಿ ಕೂಡ ದೆಹಲಿಗೆ ಹೊರಡುತ್ತಿದ್ದಾರೆ. ಇವತ್ತು, ನಾಳೆ, ನಾಡಿದ್ದು ಹೀಗೆ ಮೂರು ದಿನಗಳ ಕಾಲ ಅವರು ದೆಹಲಿಗೆ ತಲುಪಿ ಅಲ್ಲಿ ತಮ್ಮ ಉಪಸ್ಥಿತಿಯನ್ನು ಜಾಗೃತಗೊಳಿಸಿಕೊಂಡು ಜೊತೆಗೆ ಅಲ್ಲಿ ನಾಯಕರನ್ನು ಭೇಟಿಯಾಗುವಂಥ ಪ್ರಕ್ರಿಯೆಯಲ್ಲಿ ಕೂಡ ಅವರು ಮುಂದಾಗ್ಬೋದು ಅನ್ನುವಂಥ ಮಾತು ಕೂಡ ಕೇಳಿಬರ್ತಾ ಇದೆ. ಇನ್ನೊಂದು ಕಡೆ ಮುಖ್ಯಮಂತ್ರಿಗಳು ದೆಹಲಿಯ ಪ್ರವಾಸವನ್ನು ಮುಗಿಸಿ ಬೆಂಗಳೂರಿಗೆ ಬಂದಿದ್ದಾರೆ. ನಾಳೆ ಮತ್ತೊಂದು ಕಾರ್ಯಕ್ರಮದ ನಿಮಿತ್ತ ಮರಳಿ ಅವರು ದೆಹಲಿಗೆ ಹೋಗ್ತಿದ್ದಾರೆ. ಆದರೆ ನಿನ್ನೆಯ ಪೂರ್ವನಿಯೋಜಿತ ಕಾರ್ಯಕ್ರಮದ ಬಳಿಕ ಅಲ್ಲೇ ಇದ್ದಂಥ dk shivakumar ಅವರು ದೆಹಲಿಯಲ್ಲೇ ಉಳಿದುಕೊಂಡಿದ್ದಾರೆ.
Okay
ಅವರು highcommand ನಾಯಕರ ಭೇಟಿಗೆ ಸಮಯವನ್ನು ಕೇಳ್ತಿದ್ದಾರೆ ಅನ್ನುವಂಥ ಮಾತು ಕೂಡ ಇದೆ. ಯಾಕಂದರೆ ಈಗ ಸಂಪುಟ ವಿಸ್ತರಣೆ ವಿಚಾರ ಚರ್ಚೆಯಲ್ಲಿರೋ ಸಂದರ್ಭದಲ್ಲಿ ಪವರ್ sharing ವಿಚಾರವೂ ಅಷ್ಟೇ ಮಹತ್ವವನ್ನು ಪಡೆದುಕೊಳ್ತಾ ಇದೆ.
okay
ಹೀಗಾಗಿ ಅವರೂ ಕೂಡ ಅಲ್ಲಿ ಸಂಪು highcommand ನಾಯಕರನ್ನ ಭೇಟಿಯಾದಾಗ ತಮ್ಮ ವಿಚಾರವನ್ನು ಮಂಡಿಸಬಹುದು, ಆ ಬಳಿಕ ಸಂಪುಟ ಪುನರಚನೆಯ ಅಥವಾ ಸಂಪುಟದ ವಿಚಾರದ ಬಗ್ಗೆ ಚರ್ಚೆಯನ್ನು ಕೂಡ ಮಾಡಬಹುದು ಅನ್ನುವಂಥ ಮಾತಿದೆ Prabhu.
yes, thank you Rakesh ಮಾಹಿತಿಗಾಗಿ.